ಔಷಧೀಯ ಗಿಡಗಳು ಮತ್ತು ಉಪಯೋಗಗಳು. ತುಳಸಿ. ತುಳಸಿಯನ್ನು ಔಷಧಿ ಸಸ್ಯಗಳ ರಾಣಿ ಎಂದು ಕರೆಯಲಾಗುತ್ತದೆ. ವಿಟಮಿನ್ ಸಿ ಮತ್ತು ಸತುಗಳಿಂದಾಗಿ ತುಳಸಿ ನೈಸರ್ಗಿಕ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ರಕ್ತದ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಹೃದಯದ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಕೂದಲು ಉದುರುವುದನ್ನು ತಡೆಯುತ್ತದೆ. ಅಲೋವೆರಾ. ಅಲೋವೆರಾವನ್ನು ಔಷಧಿ ಗಿಡಗಳ ರಾಜ ಎಂದು ಕರೆಯಲಾಗುತ್ತದೆ. ಇದನ್ನು ಮಾಯಿಶ್ಚರೈಸರ್ಗಳಲ್ಲಿ ಬಳಸುತ್ತಾರೆ. ಕಾಸ್ಮೆಟಿಕ್ಸ್ ಮತ್ತು ಫಾರ್ಮಸ್ಯೂಟಿಕಲ್ಸ್ ಫಾರ್ಮುಲೇಷನ್ಗಳಲ್ಲಿ ಬಳಸುತ್ತಾರೆ. ಅರಿಶಿಣ, ಟರ್ಮರಿಕ್. ಅರಿಶಿಣವನ್ನು ಚರ್ಮದ ಚಿಕಿತ್ಸೆಗೆ ಬಳಸಲಾಗುತ್ತದೆ. ರಕ್ತವನ್ನು ಶುದ್ಧಿಗೊಳಿಸುತ್ತದೆ. ಸ್ನಾಯುಗಳ ನೋವನ್ನು ಕಡಿಮೆಗೊಳಿಸುತ್ತದೆ. ದೇಹದ ಮೇಲಿನ ಗಾಯ ಮತ್ತು ಊತವನ್ನು ಕಡಿಮೆ ಮಾಡುತ್ತದೆ. ಇದು ಪ್ರಕೃತಿಯ ನಂಜು ನಿರೋಧಕವಾಗಿದೆ. ಅಶ್ವಗಂಧ. ಅಶ್ವಗಂಧವನ್ನು ಚರ್ಮದ ರೋಗಗಳ ಮತ್ತು ಹುಣ್ಣುಗಳಿಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ. ಅಶ್ವಗಂಧವು ಸಂಧಿವಾತ, ಕೆಮ್ಮು, ನರಗಳ ದೌರ್ಬಲ್ಯ ಇವುಗಳಿಗೆ ಉಪಯುಕ್ತವಾಗಿದೆ. ಪೆರಿವಿಂಕಲ್. ಇದರ ಎಲೆಗಳು ವಿನ್ಕ್ರಿಸ್ಟಿನ್ ಮತ್ತು ವಿನ್ಬ್ಲಾಸ್ಟಿನ್ ಅನ್ನು ಹೊಂದಿದೆ. ಇವುಗಳನ್ನು ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬಳಸಲಾಗುತ್ತದೆ ಮತ್ತು ಇದನ್ನು ಹಾಡ್ಗ್ಕಿನ್ಸ್ ಕಾಯಿಲೆಯನ್ನು ಗುಣಪಡಿಸಲು ಬಳಸಲಾಗುತ್ತದೆ. ಸ್ಟೀವಿಯಾ. ಇದು ಸಕ್ಕರೆಯ ಪರ್ಯಾಯವಾಗಿದೆ. ಇದನ್ನು ಮಧುಮೇಹದ ಟಾನಿಕ್ಗಳಲ್ಲಿ ಬಳಸಲಾಗುತ್ತದೆ. ಬ್ಯಾಸಿಲ್.
ಇದು ಪುದೀನ ಜಾತಿಗೆ ಸೇರಿದ ಒಂದು ಸಸ್ಯ. ಇದು ಆಯಾಸವನ್ನು ಕಡಿಮೆಗೊಳಿಸುತ್ತದೆ. ಲಿವರ್ನ ಆರೋಗ್ಯಕ್ಕೆ ಸಹಾಯಕವಾಗಿದೆ. ಇದು ಕ್ಯಾನ್ಸರ್ ಜೊತೆಗೆ ಹೋರಾಡುತ್ತದೆ. ಬ್ಯಾಸಿಲ್ ಮಾನಸಿಕ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ದೊಡ್ಡಪತ್ರೆ ಕರೋಮ್. ದೊಡ್ಡಪತ್ರೆಯು ಹೊಟ್ಟೆಯ ಸಮಸ್ಯೆಗಳು, ಅತಿಸಾರ, ಗ್ಯಾಸ್, ಹೊಟ್ಟೆ ನೋವು, ಅಸ್ತಮಾ ಮತ್ತು ಕೆಮ್ಮನ್ನು ಕಡಿಮೆಗೊಳಿಸುತ್ತದೆ. ಒಂದೆಲಗ ಬ್ರಾಹ್ಮಿ. ಒಂದೆಲಗವು ನೆನಪಿನ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಆಯಾಸವನ್ನು ಕಡಿಮೆಗೊಳಿಸುತ್ತದೆ, ಕಿವಿನೋವು ಮತ್ತು ಮಧುಮೇಹಿಗಳಿಗೆ ಅನುಕೂಲಕರವಾಗಿದೆ. ಮೆಂತ್ಯ ಫೆನುಗ್ರೀಕ್. ಮೆಂತ್ಯ ಸೊಪ್ಪು ಮತ್ತು ಬೀಜ ಎರಡನ್ನು ಉಪಯೋಗಿಸಲಾಗುತ್ತದೆ. ಕೊಬ್ಬಿನಾಂಶವನ್ನು ಕಡಿಮೆ ಮಾಡುತ್ತದೆ, ರಕ್ತವನ್ನು ಶುದ್ಧಿಗೊಳಿಸುತ್ತದೆ, ಕೀಲು ನೋವು ಮತ್ತು ಮಧುಮೇಹಿಗಳಿಗೆ ಅನುಕೂಲಕರವಾಗಿದೆ. ಶುಂಠಿ ಜಿಂಜರ್. ಶುಂಠಿಯು ಅಜೀರ್ಣ, ಅತಿಯಾದ ತಲೆನೋವು ಮತ್ತು ರಕ್ತದ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಶೀತ, ಕೆಮ್ಮು ಮತ್ತು ಅಸ್ತಮಾಗಳಿಗೆ ಔಷಧಿಯಾಗಿ ಕೆಲಸ ಮಾಡುತ್ತದೆ. ನೆಲ್ಲಿಕಾಯಿ ಆಮ್ಲ. ಇದನ್ನು ಒನ್ ಮ್ಯಾನ್ ಆರ್ಮಿ ಎಂದು ಕರೆಯಲಾಗುತ್ತದೆ. ನೆಲ್ಲಿಕಾಯಿಯು ರಕ್ತಸ್ರಾವ, ರಕ್ತಹೀನತೆ, ಕಾಮಾಲೆ, ಕೆಮ್ಮು ರೋಗಗಳಿಗೆ ಇದನ್ನು ಬಳಸಲಾಗುತ್ತದೆ. ಚೆಂಡು ಹೂವು ಮಾರಿಗೋಲ್ಡ್. ಚೆಂಡು ಹೂವನ್ನು ಚರ್ಮದ ತೊಂದರೆ, ಸುಟ್ಟ ಗಾಯಗಳು, ಚರ್ಮದ ತುರಿಕೆಗಳಲ್ಲಿ ಔಷಧಿಯಾಗಿ ಬಳಸಲಾಗುತ್ತದೆ.
ಬೇವು, ನೀಮ್. ಬೇವನ್ನು ಮೊಡವೆ, ಚರ್ಮದ ತುರಿಕೆಗಳ ನಿವಾರಕವಾಗಿ ಬಳಸುತ್ತಾರೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ರಕ್ತದಲ್ಲಿ ಸಕ್ಕರೆ ಅಂಶವನ್ನು ಕಡಿಮೆ ಮಾಡುತ್ತದೆ. ಮೆಹಂದಿ, ಹೆನ್ನ. ಮೆಹಂದಿಯನ್ನು ಔಷಧಿಯ ಗಿಡವಾಗಿ ಬಳಸುತ್ತಾರೆ. ಕೂದಲಿನ ಆರೋಗ್ಯಕ್ಕೆ ಮತ್ತು ಕೂದಲಿನ ಬಣ್ಣಕ್ಕಾಗಿ ಬಳಸಲಾಗುತ್ತದೆ.